ಯುವರಾಜ್ ಕುಮಾರ್ ಲೀಗಲ್ ನೋಟಿಸ್ಗೆ ಈಗಾಗಲೇ ಶ್ರೀದೇವಿ ಅವರು ಸ್ಫೋಟಕವಾದಂತಹ ಉತ್ತರವನ್ನ ಕೊಟ್ಟಿದ್ದಾರೆ. ನೋಟಿಸ್ಗೆ ಕೊಟ್ಟ ಉತ್ತರದಲ್ಲಿ ನಟಿ ಸಪ್ತಮಿ ಗೌಡ ಅವರು ಹೆಸರನ್ನ ಕೂಡ ಅವರು ಉಲ್ಲೇಖವನ್ನ ಮಾಡಿದ್ದಾರೆ. ಯುವರಾಜ್ ಸಪ್ತಮಿ ಗೌಡ ನಡುವೆ ಒಂದು ರೀತಿಯಾದಂತಹ ರಿಲೇಶನ್ಶಿಪ್ ಇದೆ ಅಂತ ಈಗಾಗಲೇ ಆರೋಪವನ್ನ ಮಾಡ್ತಾ ಇದ್ದಾರೆ ಶ್ರೀದೇವಿ ಅವರು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ನಲ್ಲಿ ಇಬ್ಬರಿಗೂ ಸಂಬಂಧ ಇದೆ ಅಂತ ನನಗೆ ಗೊತ್ತಾಯ್ತು. ಒಂದು ವರ್ಷದಿಂದ ಸಪ್ತಮಿ ಯುವರಾಜ್ ನಡುವೆ ಸಂಬಂಧ ಇರೋದು ಕೂಡ ನನಗೆ ತಿಳಿದಿದೆ. ಸ್ನೇಹಿತರು ಹಾಗೂ ಸಂಬಂಧಿಕರಿಂದ ಅವರಿಬ್ಬರ ಸಂಬಂಧ ಗೊತ್ತಾಗಿದೆ. ಶ್ರೀದೇವಿ ಇದ್ದಾಗ್ಲೇ ಸಹ ನಟಿಯನ್ನ ಯುವ ಮನೆಗೆ ಕರ್ಕೊಂಡು ಬರ್ತಾ ಇದ್ರಂತೆ. ಗರ್ಲ್ ಫ್ರೆಂಡ್ ಸಪ್ತಮಿ ಗೌಡಗಾಗಿ ಏನು ಬೇಕಾದ್ರೂ ಯುವ ರೆಡಿ, ಏನ್ ಬೇಕಾದ್ರೂ ಮಾಡೋಕೆ ಯುವ ರೆಡಿ ಇದ್ರಂತೆ. ಶ್ರೀದೇವಿ ಮನೆಯಲ್ಲಿ ಆಕೆ ಮುಂದೆ ಕ್ರೂರವಾಗಿ ನಡೆದುಕೊಂಡಿದ್ರಂತೆ. ಈ ವಿಷಯ ತಿಳಿದು ಒಂದು ರೀತಿಯಾಗಿ ಆಘಾತಕ್ಕೆ ಕೂಡ ಶ್ರೀದೇವಿ ಅವರು ಒಳಗಾಗಿದ್ರಂತೆ. ದೊಡ್ಡ ಆಘಾತದಿಂದ ದೇಶ ಬಿಟ್ಟು ವಿದೇಶಕ್ಕೆ ಹೋಗಿದ್ರಂತೆ ಶ್ರೀದೇವಿ ಅವರು. ಮನೆಯಿಂದ ಶ್ರೀದೇವಿಯನ್ನ ಓಡಿಸೋಕೇನಾದ್ರೂ ಯುವ ಟ್ರೈ ಮಾಡಿದ್ರ ಅನ್ನುವಂತಹ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಹೈಯರ್ ಸ್ಟಡೀಸ್ ನಲ್ಲಿದ್ದಾಗ ಮಾನಸಿಕ ಮತ್ತು ದೈಹಿಕ ಆರ್ಥಿಕವಾಗಿ ಶ್ರೀದೇವಿ ಅವರು ಕುಗ್ಗಿ ಹೋಗಿದ್ರು. ಯುವ ಮಾಡಿರೋ ಆರೋಪಕ್ಕಿಂತ ರಿಯಾಲಿಟಿನೇ ಬೇರೆ ಇದೆ. ನೋಟಿಸ್ಗೆ ಕೊಟ್ಟಿರೋ ರಿಪ್ಲೈನಲ್ಲಿ ಶ್ರೀದೇವಿ ಅವರು ಗಂಭೀರವಾದಂತಹ ಆರೋಪ ಮಾಡ್ತಾ ಇದ್ದಾರೆ. ಈಗ ಯುವರಾಜ್ ಕುಮಾರ್ ಮತ್ತು ಸಪ್ತಮಿ ಗೌಡ ಅವರು ಒಂದು ರೀತಿಯಾದಂತಹ ರಿಲೇಶನ್ಶಿಪ್ ಇದೆ ಅನ್ನುವಂತಹ ಆರೋಪವನ್ನ ಕೂಡ ಶ್ರೀದೇವಿ ಅವರು ಆ ಲೀಗಲ್ ನೋಟಿಸ್ ನಲ್ಲಿ ರಿಪ್ಲೈ ಮಾಡಿದ್ದಾರೆ. ಈಗ ಯುವರಾಜ್ ಕುಮಾರ್ ಲೀಗಲ್ ನೋಟಿಸ್ಗೆ ಶ್ರೀದೇವಿ ಅವರು ಸ್ಫೋಟಕವಾದಂತಹ ಉತ್ತರವನ್ನ ಕೊಟ್ಟಿದ್ದಾರೆ, ರಿಪ್ಲೈ ಕೊಟ್ಟಿದ್ದಾರೆ ನೋಟಿಸ್ಗೆ. ನೋಟಿಸ್ಗೆ ಕೊಟ್ಟ ಉತ್ತರದಲ್ಲಿ ನಟಿ ಸಪ್ತಮಿ ಗೌಡ ಹೆಸರು ಕೂಡ ಅವರು ಉಲ್ಲೇಖಿಸಿದ್ದಾರೆ. ಯುವರಾಜ್ ಮತ್ತು ಸಪ್ತಮಿ ಗೌಡ ನಡುವೆ ಒಂದು ರೀತಿಯಾದಂತಹ ರಿಲೇಶನ್ಶಿಪ್ ಅಂತ ರಿಲೇಶನ್ಶಿಪ್ ಇದೆ ಅಂತ ಈಗಾಗಲೇ ಶ್ರೀದೇವಿ ಅವರು ಉಲ್ಲೇಖಿಸಿದ್ದಾರೆ ನೋಟಿಸ್ ಅಲ್ಲಿ. ನಾವು ಹೇಳ್ತಾ ಇಲ್ಲ, ಸ್ವತಃ ಶ್ರೀದೇವಿ ಅವರೇ ಆರೋಪಿಸುತ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ನಲ್ಲಿ ಇಬ್ಬರಿಗೂ ಕೂಡ ಸಂಬಂಧ ಇತ್ತು ಅಂತ ನನಗೆ ಗೊತ್ತಾಗಿದೆ. ಒಂದು ವರ್ಷದಿಂದ ಸಪ್ತಮಿ ಮತ್ತು ಯುವರಾಜ್ ನಡುವೆ ಸಂಬಂಧ ಇರೋದು ಕೂಡ ತಿಳಿದಿದೆ. ಸ್ನೇಹಿತರು ಹಾಗೂ ಸಂಬಂಧಿಕರಿಂದ ಅವರಿಬ್ಬರ ಸಂಬಂಧ ಗೊತ್ತಾಗಿತ್ತು ನನಗೆ. ಶ್ರೀದೇವಿ ಇದ್ದಾಗ್ಲೇ, ಅಂದ್ರೆ ನಾನಿದ್ದಾಗ್ಲೇ ಸಹ ನಟಿಯನ್ನ ಯುವ ಮನೆಗೆ ಕರ್ಕೊಂಡು ಬರ್ತಿದ್ರು ಅನ್ನುವಂಥ ಆರೋಪ ಕೂಡ ಇಲ್ಲಿ ಶ್ರೀದೇವಿ ಅವರು ಮಾಡ್ತಾ ಇದ್ದಾರೆ. ಗರ್ಲ್ ಫ್ರೆಂಡ್ ಸಪ್ತಮಿ ಗೌಡಗಾಗಿ ಏನು ಬೇಕಾದ್ರೂ ಯುವ ರೆಡಿ ಇದ್ರಂತೆ, ಏನ್ ಬೇಕಾದ್ರೂ ಮಾಡೋಕೆ. ಶ್ರೀದೇವಿ ಮನೆಯಲ್ಲಿ ಆಕೆ ಮುಂದೆ ಕ್ರೂರವಾಗಿ ನಡೆದುಕೊಂಡಿದ್ರಂತೆ. ಈ ವಿಷಯ ತಿಳಿದು ಆ ಶ್ರೀದೇವಿ ಅವ್ರಿಗೂ ಕೂಡ ಒಂದು ರೀತಿಯಾದಂತಹ ಆಘಾತಕ್ಕೂ ಕೂಡ ಒಳಗಾಗಿದ್ರು, ಡಿಪ್ರೆಷನ್ ಹೋಗಿದ್ರು. ದೊಡ್ಡ ಆಘಾತದಿಂದ ದೇಶ ಬಿಟ್ಟು ವಿದೇಶಕ್ಕೆ ಹೋಗಿದ್ರಂತೆ ಶ್ರೀದೇವಿ ಅವರು. ಮನೆಯಿಂದ ಶ್ರೀದೇವಿಯನ್ನ ಓಡಿಸೋಕೇನಾದ್ರೂ ಯುವ ಟ್ರೈ ಮಾಡಿದ್ರು ಅನ್ನುವಂತಹ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಇಲ್ಲಿ ಹೈಯರ್ ಸ್ಟಡೀಸ್ ನಲ್ಲಿದ್ದಾಗ ಮಾನಸಿಕ, ದೈಹಿಕ, ಆರ್ಥಿಕವಾಗಿ ಶ್ರೀದೇವಿ ಅವರು ಕುಗ್ಗಿ ಹೋಗಿದ್ರಂತೆ. ಯುವ ಮಾಡಿರೋ ಆರೋಪಕ್ಕಿಂತ ರಿಯಾಲಿಟಿನೇ ಬೇರೆ ಇದೆ. ನೋಟಿಸ್ಗೆ ಕೊಟ್ಟಿರುವಂತಹ ರಿಪ್ಲೈನಲ್ಲಿ ಶ್ರೀದೇವಿ ಅವರು ಒಂದು ರೀತಿಯಾದಂತಹ ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ.